ಹಾಯ್, ಹೆಲೋ, ನಮಸ್ತೆ, welcome back to my YouTube channel. ಇವತ್ತಿನ ವಿಡಿಯೋ ಒಳಗೆ ನೋಡ್ರಿ, ನಾ ಎಲ್ಲಿಗೆ ಬಂದೀನಿ ಅಂದ್ರೆ ಚಡ್ಚಣಕ್ಕೆ ನೋಡ್ರಿ. ಚಡಚಣ ಅಂದಮೇಲೆ ಪ್ರತಿಯೊಬ್ಬರಿಗೂ ನೆನಪಾಗೋದು ಅಲ್ಲಿರುವಂಥ ಫೇಮಸ್ ಬಟ್ಟೆ ಅಂಗಡಿ. ಚಡ್ಚಣದಾಗಿರುವಂಥದ್ದು ಬಟ್ಟೆ ಅಂಗಡಿ ಫೇಮಸ್ ನೋಡ್ರಿ ಭಾಳ, ಬಾಹುಬಲಿ ಎನ್ ಮುತ್ತಿನ ಅಂತ ಹೇಳಿ. ಸೊ ಹಂಗಾಗಿ ನಮ್ಮದು ಒಂದು ಸ್ವಲ್ಪ ಶಾಪಿಂಗ್ ಇತ್ತು ರೀ. ನಮ್ಮ ನಾದ್ನಿಯವ್ರು ಹೊಂಟಿದ್ರು, ವರ್ಷಕ್ಕಾತಿಲ್ಲ ನಮ್ಮ ನಾದ್ನಿ. ಸೊ ಅವ್ರು ಹೊಂಟಿದ್ರು, ಹಾಗಾಗಿ ಅವ್ರ ಜೊತೆ ನಾನು ಬಂದೀನಿ ಇವತ್ತು. ಇಲ್ಲಂತೂ ಬಂದು ಭಾಳ ವರ್ಷ ಆಯ್ತು ನೋಡ್ರಿ ನಾನು ಬಟ್ಟೆ ಅಂಗಡಿಗೆ. ಅಲ್ಲೇನು ತೋರ್ಸಾಕತ್ತೀನಿಲ್ಲ, ಅದೇ ನೋಡ್ರಿ ಬಾಹುಬಲಿ ಅವ್ರ ಅಂಗಡಿ. ಭಾಳ ದೊಡ್ಡದು, ಹೊರಗೆ ಇಷ್ಟು ದೊಡ್ಡದೈತಿ, ಇನ್ನು ಒಳಗೆ ಹೋದ್ಮೇಲೆ ಎಷ್ಟು ದೊಡ್ಡದಿರ್ಬೋದು ನೀವೇ ಯೋಚನೆ ಮಾಡ್ರಿ. ನಾನು ಈ ಈ ಅಂಗಡಿ ನೋಡ್ರಿ ಹೊಸಾದ್ ಮಾಡ್ಯಾರತ್ತ ಇವಾಗ ತಾನೇ. ಹಳೆ ಅಂಗಡಿ ಚಡಚಣ ಊರಾಗ ಐತಿ, ಇದು ಹೊರಗತ್ ನೋಡ್ರಿ, ಊರ್ ಬಿಟ್ಟು ಹೊರಗತ್ತ. ಸೊ ಇಲ್ಲೇ ಬಂದೀವಿ, ಯಾಕಂದ್ರೆ ಜಾಸ್ತಿ ಎಲ್ಲರೂ ಇಲ್ಲೇ ಹೋಗ್ತಾರೆ ಈಗ ರೀಸೆಂಟಾಗಿ ಹೋಗೋರು ಎಲ್ಲರೂ ಇಲ್ಲೇ ಹೋಗ್ತಾರತ್ತ, ವೆರೈಟಿ ಭಾಳ ಇರ್ತಾವ ಅಂತ ಹೇಳಿ ಹಂಗಾಗಿ ಬಂದೀವಿ ನೋಡ್ರಿ. ಇದು ಹೊರಗಡೆಯಿಂದ ನೋಡ್ರಿ ಈ ಥರ ಐತೆಲ್ಲ ಬಾಹುಬಲಿ ಅವ್ರ ಅಂಗಡಿ. ಮತ್ತು ಪಾರ್ಕಿಂಗ್ ನೋಡ್ಬೋದು ನೀವು ಎಷ್ಟು ಗದ್ಲ ಐತಿಲ್ಲ ಅಂತ ಹೇಳಿ. ಎಲ್ಲೆಲ್ಲಿಂದ ಮಂದಿ ಬರ್ತಾರೆ ನೋಡ್ರಿ ಇಲ್ಲಿ ಬಟ್ಟೆ ಖರೀದಿಗೆ, ಜವಳಿ ಖರೀದಿಗೆ ಭಾಳ ಮಂದಿ ಬರ್ತಾರೆ ನೋಡ್ರಿ. ಅಂದ್ರೆ ಮದ್ವೆ ಖರೀದಿಗೆ ಏನು ಮಾಡೋರು ಇರ್ತಾರಲ್ಲ ಬಟ್ಟೆ ಎಲ್ಲ, ಸೊ ಅವ್ರು ಭಾಳ ಇಲ್ಲಿ ಬರ್ತಾರೆ. ಮತ್ತು ಸೇಲ್ ಮಾಡೋರು ಇರ್ತಾರಲ್ಲ ಅಂಗಡಿ ಒಳಗೆ ಆಗಿರ್ಬೋದು, ಮತ್ತು ಮನ್ಯಾಗ ಸೇಲ್ ಮಾಡ್ತಾರಲ್ಲ ಬಟ್ಟೆ, ಅಂಥವ್ರು ಇಲ್ಲಿ ಬರ್ತಾರೆ ನೋಡ್ರಿ. ಬಂದು ಜಾಸ್ತಿ ಕ್ವಾಂಟಿಟಿ ಒಳಗೆ ಯಾರು ತೊಗೊಂಡು ಹೋಗೋರು ಇರ್ತಾರಲ್ಲ ಅವ್ರು ಬರೋದೇ ಇಲ್ಲಿ ಚಡ್ಚಣ್ದವ್ರ ಅಂಗಡಿಗೆ, ಅದನ್ನ ಬಿಟ್ಟು ಎಲ್ಲಿ ಹೋಗಂಗಿಲ್ಲ. ಸೊ ಹಂಗಾಗಿ ನಾವು ಬಂದೀವಿ ನೋಡ್ರಿ, ಒಂದ್ ಸ್ವಲ್ಪ ದೀಪಾವಳಿ ಶಾಪಿಂಗ್ ಅದು ಇತ್ತು ಅಂತ ಹೇಳಿ ನಮ್ಮ ವರ್ಷಾಕನ್ ಜೊತೆ. ನಮಗೆ ಫಸ್ಟ್ ಹೋದ ಕೂಡಲೇ ಇಲ್ಲಿ ಸಿಗೋದಂದ್ರೆ ಸ್ಯಾರಿ ಸೆಕ್ಷನ್ ನೋಡ್ರಿ. ಈಗ ಸ್ಯಾರಿ ನೋಡಾಕತ್ತೀವಿ ಇಲ್ಲಿ, ಎಲ್ಲ ವರ್ಕ್ ಸ್ಯಾರಿ ಯಾವ ಥರ ಬಿದ್ದಾವ ನೋಡ್ಬೋದು ನೀವು ಒಂದ್ರ ಮೇಲೆ ಒಂದು. ಸೊ ಇಲ್ಲಿ ಇದೇ ಥರ ನೋಡ್ರಿ. ನಾವು ಹೋಗಿದ್ದು ಎಂಟು ಗಂಟೆಗೆ ಹೋಗಿದ್ವಿ, ಅಂದ್ರೂ ಇಷ್ಟು ಗದ್ಲಿತ್ತು ನೋಡ್ರಿ ಇಲ್ಲಿ. ನಾವು ಬರೋದೆಲ್ಲ ಜಲ್ದಿನೇ ಬರಬೇಕು ಖರೆ ಅಂದ್ರೆ ಎಂಟು ಒಂಬತ್ತು ಗಂಟೆಗೆ ಬಂದ್ಬಿಡ್ಬೇಕು. ಯಾಕಂದ್ರೆ ಹನ್ನೆರಡು ಗಂಟೆಗೆ ತನ ಅಂತೂ ಫುಲ್ಲಾಗಿ ಬಿಟ್ಟಿರ್ತದ ಅಂಗಡಿ, ನಿನ್ನ ಕಾಲಿಡೋಕ್ಕೂ ಜಾಗ ಇರಲ್ಲ, ಅಷ್ಟೊಂದು ಗದ್ಲಿರ್ತದೆ ಈಗ ಮದ್ವೆ ಸೀಸನ್ಲ. ಹಂಗಾಗಿ ಸೊ ಯಾರಾದರೂ ಬರೋರಿದ್ರೆ ನೀವು ಜಲ್ದಿನೇ ಬಂದ್ರಂದ್ರೆ ನಿಮಗೆ ಚಲೋ. ಯಾಕಂದ್ರೆ ಇವು ಹೊಸ ಹೊಸ ಐಟಮ್ಸ್ ಇರ್ತಾವ್ರಿ, ಎಲ್ಲ ಹೊಸ ಸ್ಯಾರಿಗಳು ಇರ್ತಾವೆ, ಡಿಸೈನ್ಸ್. ಇಲ್ಲಿ ಬಂದವ್ರು ಏನು ಮಾಡ್ತಾರಂದ್ರೆ ಪಟ ಪಟ ಸೆಲೆಕ್ಷನ್ ಮಾಡಿ ತೊಗೊಂಡು ಇಟ್ಕೊಂಡ್ಬಿಡ್ತಾರೆ ರೀ. ಅವು ಹಳೆ ಉಳಿತಾವ, ಅಂದ್ರೆ ಡಿಸೈನ್ ಎಲ್ಲ ಆರ್ಸಿದ್ದು ಆರ್ಸಿದ್ದು ಉಳಿದು ಬಿಡ್ತಾವ. ಹಾಗಾಗಿ ಯಾರಾದರೂ ಬರೋರಿದ್ರೆ ನೀವು ಜಲ್ದಿನೇ ಬರ್ಬೇಕಿಲ್ಲಿ ಸೀರೆ ಸೆಲೆಕ್ಟ್ ಮಾಡೋದು ಪ್ರತಿಯೊಂದು ನೀವೇನು ತೊಗೋತಿರಲ್ಲ ಅವು ತೊಗೋಬೇಕಂದ್ರೆ ಬಟ್ಟಿ ಜಲ್ದಿನೇ ಬರ್ಬೇಕು ನೋಡ್ರಿ. ಅಂದ್ರೆ ನಿಮಗೆಲ್ಲ ಚಲೋ ಚಲೋ ಡಿಸೈನ್ಸ್ ಆಗಿರ್ಬೋದು, ಕಲರ್ಸ್ ಎಲ್ಲಾನು ಸಿಗ್ತಾವ. ಸೊ ಬರ್ರಿ ಹಂಗಾದ್ರೆ ಇಲ್ಲಿ ಯಾವ ಥರ ಬಟ್ಟಿ ಸಿಗ್ತಾವ ಅನ್ನೋದನ್ನ ಪ್ರತಿಯೊಂದನ್ನು ಇವತ್ತಿನ ವಿಡಿಯೋ ಒಳಗೆ ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ. ಅದಕ್ಕಾಗಿ ನೀವು ಸ್ಕಿಪ್ ಮಾಡ್ಲಾರ್ದ ವಿಡಿಯೋ ನೋಡ್ರಿ. ವಿಡಿಯೋ ಇಷ್ಟ ಆಗಿತ್ತಪ್ಪ ಅಂದ್ರೆ ಲೈಕ್, ಶೇರ್ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡ್ಕೋರಿ. ಸೊ ಹಂಗೆ ಹೋಗಾಕತ್ತೀವಿ ನೋಡ್ರಿ. ಎಲ್ಲಿ ಹೋಗ್ತೀರಿ ಅಲ್ಲಿ ಫಸ್ಟ್ ನಮ್ಗೆ ಸೀರೆನೇ ಕಾಣಕತ್ತಾವ. ವರ್ಕ್ ಸ್ಯಾರಿ ಇರ್ಬೋದು, ಸಿಲ್ಕ್ ಸ್ಯಾರಿ ಮತ್ತು ಕಾಟನ್ದು ಡೈಲಿ ವೇರ್ ಸ್ಯಾರಿ. ಇದು ನೋಡ್ರಿ ಪೈಠಾನಿ ಸ್ಯಾರಿ, ಬರೀ ಜಸ್ಟ್ ಫೋರ್ ಹಂಡ್ರೆಡ್ ರುಪೀಸ್ ಇದ್ದು ಅಲ್ಲಿ. ನಮ್ಮ ಕಡೆ ಎಲ್ಲ ಸಾವಿರ ಹನ್ನೆರಡು ನೂರು ಈ ಥರ ಇದರಲ್ಲಿ ಜಸ್ಟ್ ಫೋರ್ ಹಂಡ್ರೆಡ್ ರುಪೀಸ್ ನೋಡ್ರಿ. ನೀವೇನೇ ತೊಗೊಂಡ್ರು ಫುಲ್ಲು ಹೋಲ್ಸೇಲ್ ದರದೊಳಗೆ ಇಲ್ಲಿ ಸಿಗ್ತಾವೆ ನೋಡ್ರಿ. ನಮಗೆ ಭಾಳ ಅಂದ್ರೆ ಭಾಳ ಕಡಿಮೆ ರೀ. ಹಾಗಾಗಿ ಎಲ್ಲರೂ ಇಲ್ಲೇ ಬರ್ತಾರೆ. ನೂರು ರೂಪಾಯಿ ಹಿಡ್ಕೊಂಡು, ನೂರಕ್ಕಿಂತ ಕಮ್ಮಿ ಇದ್ದರೂ ಇರ್ಬೋದು ಗೊತ್ತಿಲ್ಲ, ನೂರು ರೂಪಾಯಿ ಹಿಡ್ಕೊಂಡೆ ಸ್ಯಾರಿ ಚಾಲು ನೋಡ್ರಿ. ಅಂದ್ರೆ ಪತ್ಲಾ ಹತ್ತೀವಲ್ಲ ಡೈಲಿ ವೇರ್, ಸೊ ಅವೆಲ್ಲ ನೋಡ್ರಿ. ಮತ್ತು ನೀವು ಪೂರ್ತಿ ಹಿಂಗೆ ಆರು ಅರ್ಧ ಡಜನ್ದು ಒಂದು ಡಜನ್ದು ತೊಗೊಂಡ್ರೆ ಅಂದ್ರೆ ಅವಂತರೂ ಪೂರ ಕಮ್ಮಿ ಒಳಗೆ ಸಿಗ್ತಾವೆ ನೋಡ್ರಿ. ಸೊ ಇಲ್ಲಿ ನೋಡಾತಿರ್ಬೋದು ನೀವು ಎಷ್ಟೊಂದು ಇವೆಲ್ಲ ಲೆಹೆಂಗಾ ನೋಡ್ರಿ. ಇವು ಲೆಹೆಂಗಾ ಐದುನೂರು, ಆರುನೂರು, ಏಳ್ನೂರು ಈ ಥರ ಇದ್ದು. ಒಳಗಡೆ ಹೋದ್ರೆ ನಿಮ್ಗೆ ಸ್ವಲ್ಪ ಜಾಸ್ತಿ ಬೇಕಂದ್ರೆ ಭಾಳ ಆದ್ರೆ ಎರಡು ಸಾವಿರ ರೂಪಾಯಿದಾಗ ಫುಲ್ ಗ್ರ್ಯಾಂಡ್ ಲೆಹೆಂಗಾ ಬರ್ತಾವೆ ನೋಡ್ರಿ. ವೆಡ್ಡಿಂಗ್ ಹಾಕೋತಾರಲ್ಲ ಆ ಥರ ಎಲ್ಲನೂ ಸಿಗ್ತಾವೆ ಇಲ್ಲಿ. ಮಸ್ತ್ ಮಸ್ತ್ ನೋಡ್ರಿ. ಟೋಟಲಿ ಹೇಳ್ಬೇಕಂದ್ರೆ ಎಲ್ಲಿ ಹೋಗ್ತಿರಲ್ಲಿ ಎಲ್ಲ ಸೆಕ್ಷನ್ ಬೇರೆ ಬೇರೆ ಥರ ನೋಡ್ರಿ. ಬಾಂಧನಿ, ಇಳಕಲ್ ಸ್ಯಾರಿ, ಪೈಟ್ನಿ ಈ ಥರ ಎಲ್ಲ ಬೇರೆ ಬೇರೆ ಥರ ಸೆಕ್ಷನ್ ಅದಾವ. ಇದು ನೋಡ್ರಿ ಎಲ್ಲ ಇಳಕಲ್ ಸ್ಯಾರಿದು. ಸೊ ಗೊತ್ತಾಗತ್ತಿರ್ಬೋದು ನೀವು, ಇಳಕಲ್ ಸೀರೆ ಅಂತೂ ಭಾಳ ಅದಾವ ನೋಡ್ರಿ ಇಲ್ಲಿ ವೆರೈಟಿ. ಇಲ್ಲಿನೂ ಅಷ್ಟೇ ಭಾಳ ರೇಟ್ ಕಮ್ಮಿ ಅದಾವ. ಮತ್ತು ಈ ಬಟ್ಟೆ ಅಂಗಡಿ ಏನೈತ್ಲ ನಮ್ಮ ಏಷ್ಯಾದಾಗೆ ಅತಿ ದೊಡ್ಡ ಬಟ್ಟೆ ಅಂಗಡಿ ಐತ್ ನೋಡ್ರಿ. ಆಮೇಲೆ ಇದೇನು ಅಂಗಡಿ ಐತ್ಲ ಹತ್ತು ಎಕರೆ ಒಳಗೆ ನಿರ್ಮಿಸ್ಯಾರತ್ ನೋಡ್ರಿ. ಹತ್ತು ಎಕರೆ ಅಂದ್ರೆ ನೀವೇ ವಿಚಾರ ಮಾಡ್ಬೋದು ಎಷ್ಟು ದೊಡ್ಡದೈತಿ ಈ ಒಂದು ಬಟ್ಟೆ ಅಂಗಡಿ ಅಂತ ಹೇಳಿ. ಸೊ ಭಾಳಷ್ಟು ಫೇಮಸ್ ಅಂಗಡಿ ನೋಡ್ರಿ. ಎಲ್ಲ ಥರ ಇಲ್ಲಿ ಸಿಗ್ತಾವ. ಸಣ್ಣ ಮಕ್ಕಳು ಹಿಡ್ಕೊಂಡು ಡೈಲಿ ವೇರ್ ಆಗಿರ್ಬೋದು, ಆಮೇಲೆ ಇನ್ನರ್ ವೇರ್ಸ್, ಬ್ಲೌಸಸ್ ಮತ್ತು ಡ್ರೆಸ್ಸಸ್, ಸ್ಯಾರೀಸ್ ಪ್ರತಿಯೊಂದು ಸಿಗ್ತಾವ್ರಿ. ಈಗ ನಾ ಹೋಗ್ತಾ ಹೋಗ್ತಾ ಎಲ್ಲಾನು ತೋರಿಸ್ತೀನಂತ ನಿಮಗೆ. ಎಲ್ಲ ಕಡೆ ನಾನು ಹೋಗೀನಿ, ಎಲ್ಲ ಕಡೆ ಅಡ್ಡಾಡಿ ವಿಡಿಯೋ ನಿಮಗೂ ಹೆಲ್ಪ್ ಆಗ್ತದಂತ ವಿಡಿಯೋ ಮಾಡ್ಕೊಂಡಿನಿ. ಬ ಫಸ್ಟ್ ಹೋಗೋಣ ಅಲ್ಲಿ ಏನೋ ವಿಡಿಯೋ ಐತಿಲ್ಲ ಅಲ್ಲವ ಅನ್ಕೊಂಡಿದ್ದೆ, ಬಟ್ ಅಲ್ಲಿ ಯಾರು ಏನೂ ಅನ್ಲಿಲ್ಲ. ಸೊ ಹಂಗಾಗಿ ವಿಡಿಯೋ ಮಾಡ್ಕೊಂಡಿನಿ. ಇದು ನೋಡ್ರಿ ಸಿಲ್ಕ್ ಸ್ಯಾರಿ ಸೆಕ್ಷನ್, ಇದು ರೇಷ್ಮೆ ಸೀರೆದು ಇಲ್ಲಿ. ಸೊ ಇಲ್ಲಿ ಆರು ಸಾವಿರ, ನಾಲ್ಕು ಸಾವಿರ, ಎಂಟು ಸಾವಿರ ಈ ಥರ ಎಲ್ಲ ಸೀರೆ ಸಿಗ್ತಾವೆ ಇಲ್ಲಿ. ಸಿಲ್ಕ್ ಅಂದ್ರೆ ನೀವೇ ನೋಡ್ಬೋದು. ಮತ್ತು ಎರಡು ಸಾವಿರ ಹಿಡ್ಕೊಂಡು ಅದಾವೆ ನೋಡ್ರಿ. ನೀವು ಯಾವ ಥರ ಚೂಸ್ ಮಾಡ್ಕೊತಿರಲ್ಲ ಆ ಥರ. ಮತ್ತು ಕ್ವಾಲಿಟಿ ಅಂತೂ ಬೆಸ್ಟ್ ಕ್ವಾಲಿಟಿ ನೋಡ್ರಿ. ಪೂರ್ತಿ ಲೋ ಕ್ವಾಲಿಟಿ ತೊಗೊಂಡ್ರೆ ನಿಮ್ಗೆ ಭಾಳ ಕಮ್ಮಿ ರೇಟ್ ಒಳಗೆ ಸಿಗ್ತಾವೆ. ಅಷ್ಟೇ ಮೀಡಿಯಮ್ ರೇಟ್ ಒಳಗೆ ತೊಗೊಂಡ್ರೆ ನೀವು ಕ್ವಾಲಿಟಿ ಚಲೋ ಇರ್ತಾವೆ ರೀ, ಬೆಸ್ಟ್ ಕ್ವಾಲಿಟಿ. ಮತ್ತು ರೇಷ್ಮೆ ಒಳಗಂತೂ ಮಸ್ತ್ ಇರ್ತಾವೆ ನೋಡ್ರಿ. ಮೊದಲೆಲ್ಲ ನಾವು ಮದ್ವೆ ಶಾಪಿಂಗ್ ಅದು ಇಲ್ಲೇ ಬರ್ತಿದ್ವಲ್ಲ. ಲಾಸ್ಟ್ ನಮ್ಮ ಮಾಮನ ಮದ್ವೆಗೆ ನಾ ಇಲ್ಲಿ ಬಂದಿದ್ದು, ಅದಾಗ ನಾ ಒಟ್ಟ ಬಂದಿದ್ದೇ ಇಲ್ಲ. ಸೊ ಈಗ ಬಂದೀನಿ. ಇದೆಲ್ಲ ಸಿಲ್ಕ್ ಸೀರೆ ನೋಡ್ರಿ. ನಾನು ಇಲ್ಲಿ ಒಂದು ಸೀರೆ ನೋಡಿದೆ. ಸೊ ಆಲ್ರೆಡಿ ವ್ಲಾಗ್ ಎಲ್ಲ ಅಪ್ಲೋಡ್ ಮಾಡಿ ನಾನು ದೀಪಾವಳಿಗೆ ಏರ್ಸಿದ ಸೀರೆ ಅದನ್ನ ಇಲ್ಲೇ ತೊಗೊಂಡಿದ್ದು ನೋಡ್ರಿ, ಇದೇ ಸೆಕ್ಷನ್ ಒಳಗೆ. ಸೊ ಸೀರೆ ಅಂತೂ ನಾ ಚೂಸ್ ಮಾಡ್ಕೊಂಡೆ ಇಲ್ಲೇ ಬಂದು. ಹೊಸ ಹೊಸ ಟೈಪ್ ಎಲ್ಲ ಸೀರೆಗಳು ಸಿಗ್ತಾವ್ರಿ ಇಲ್ಲಿ. ಮತ್ತು ರೇಟ್ನು ಅಷ್ಟೇ ರೀಸ್ನೇಬಲ್. ಹೋಲ್ಸೇಲ್ ಅಂದ್ರೆ ನೀವೇ ವಿಚಾರ ಮಾಡ್ಬೋದು ಎಷ್ಟು ಕಮ್ಮಿ ಇರ್ತಾವೆ ಅಂಥೇಳಿ. ಇಪ್ಪತ್ತು ಸಾವಿರ ಮೂವತ್ತು ಸಾವಿರ ತನಕ ಸೀರೆನೂ ಸಿಗ್ತಾವೆ ಇಲ್ಲಿ ನಿಮ್ಗೆ. ಸೊ ನಾವು ಆರಿಸ್ಕೊಂಡಂಗೆ ನೋಡ್ರಿ, ಬಟ್ ಚಲೋ ಸಿಗ್ತಾವ. ಹೊರಗಡೆ ಕಂಪೇರ್ ಮಾಡಿದ್ರೆ ಭಾಳ ಅಂದ್ರೆ ಭಾಳ ಬೆಟರ್ ನೋಡ್ರಿ. ಈ ಸೀರೆ ನೋಡ್ರಿ ಆರು ಸಾವಿರ ಅಂತ, ಆರು ಸಾವಿರ ಅಂತ ರೇಟ್ ಹೇಳಿದ್ರು. ನನಗೆ ಆ್ಯಕ್ಚುಲಿ Purple and orange colour combination sari ಭಾಳ ಹೋದ ವರ್ಷದಿಂದ ಹುಡ್ಕಾಕತ್ತೀನಿ ನಾನು. ಹೋದ ವರ್ಷ ತೊಗೋಬೇಕಂದಾಕಿ ಬಿಟ್ಟು ಬಂದೆ, ಅದ್ರ ಅದ್ರಕ್ಕಿಂತ ಬ್ಯಾರೆದೊಂದು ಚೂಸ್ ಆಯ್ತು, ಅದನ್ನು ತೊಗೊಂಬಂದೆ. ಸೊ ಈ ವರ್ಷ ಆದರೂ ನಾನು purple and orange colour combination ಇದ್ದಿದ್ದು ಸೀರೆ ತೊಗೋಬೇಕಂದ್ರೆ ಈ ಸಲನೂ ಆಗಲಿಲ್ಲ ನೋಡ್ರಿ. ಯಾಕಂದ್ರೆ ನನಗೆ ಬೇರೆ ಸೀರೆನೇ ಸೆಲೆಕ್ಟ್ ಆತಲ್ಲಿ, ಬೇರೆ ಸೀರೆ ಇಷ್ಟ ಆಯ್ತು, ಹಂಗಾಗಿ ಫೈನಲಿ ತೊಗೊಂಡು ನೋಡ್ರಿ. ಅಲ್ಲಿ ಚೀಲ್ ಅವರು ಬ್ಯಾಗ್ನು ಕೊಡ್ತಾರೆ, ನಾವು ರೇಷ್ಮೆ ಸೀರೆ ತೊಗೊಂಡ್ರೆ ನಮಗೆ ಬ್ಯಾಗ್ನು ಕೊಡ್ತಾರೆ ಅವರು. ಸೊ ತೊಗೊಂಡು ಚೂಸ್ ಮಾಡ್ಕೊಂಡು ಈಗ ಹೊಂಟಿವಿ ಬಿಲ್ ಮಾಡ್ಸಕ್ಕೆ. ಆ್ಯಕ್ಚುಲಿ ಏನಂದ್ರೆ ಇಲ್ಲಿ ಈ ಥರ ಸಿಲ್ಕ್ ಸ್ಯಾರಿ ಅಂತ ತೊಗೋತೀವಲ್ಲ ನಾವು, ಸಿಲ್ಕ್ ಸ್ಯಾರಿ ತೊಗೊಂಡ್ರೆ ಮಾತ್ರ ನಾವು ಅಲ್ಲೇ ಬಿಲ್ಲಿಂಗ್ ಸೆಕ್ಷನ್ ಐತ್ರಿ, ಅಲ್ಲಿ ಅಲ್ಲೇ ಬಿಲ್ ಮಾಡಿಸ್ಕೋಬೇಕು ನಾವು. ಬೇರೆ ಕಡೆ ಎಲ್ಲ ಇಲ್ರಿ ಅಲ್ಲಿ. ಈಗ ಅಂದ್ರೆ ನಾರ್ಮಲ್ ಸೀರೆ ತೊಗೋತೀವಿ, ಹುಡುಗರ್ದು ಡ್ರೆಸ್ ತೊಗೋತೀವಲ್ಲ, ಅದೆಲ್ಲಾನು ಕೆಳಗಡೆನೇ ಬಿಲ್ ಮಾಡ್ತಾರೆ ಒಮ್ಮೆ ಎಲ್ಲ ಸೇರಿ. ಬಟ್ ಈ ಸಿಲ್ಕ್ ಸೀರೆ ಸೆಕ್ಷನ್ ಒಳಗೆ ಅಷ್ಟೇ ನಾವು ಸಪ್ರೇಟಾಗಿ ಬಿಲ್ ಮಾಡಿಸ್ಕೋಬೇಕು ಆ ಸೀರೆದು ಮಾತ್ರ. ಸೊ ಈಗ ನಮ್ಮ ವರ್ಷ ಅಕ್ಕನೂ ಒಂದು ಸೀರೆ ಸೆಲೆಕ್ಟ್ ಮಾಡ್ಕೊಂಡಳ್ರಿ, ನಾನು ಒಂದು ಸೀರೆ ತೊಗೊಂಡೆ. ಸೊ ಇಲ್ಲಿ ನಮ್ಮ ಅಕ್ಕ ತೋರ್ಸತ್ತೆ ನೋಡ್ರಿ, ನಮ್ಮ ವರ್ಷ ಅಕ್ಕ ಅವ್ರು ತೊಗೊಂಡಿದ್ದಿದ್ದು ಸೀರೆ ಸಿಲ್ಕ್ ಸ್ಯಾರಿ. ಸೊ ಇಬ್ಬರು ಸೇಮ್ ಅಂದರೆ ಸೇಮ್ ಅಲ್ಲ, ಸೇಮ್ ರೇಟಿಂದ ತೊಗೊಂಡಿವಿ, ಅಕ್ಕ ಆಗಿರ್ಬೋದು ನಾನು ಸೇಮ್ ತೊಗೊಂಡಿವಿ. ಸೊ ಅಲ್ಲೇ ಬಿಲ್ ಮಾಡಿಸ್ಕೊಂಡ್ವಿ. ಈಗ ಮಾಡಿಸ್ಕೊಂಡು ಹೊರಗಡೆ ಬಂದ್ವಿ ನೋಡ್ರಿ. ಬಟ್ ಅದು ಸೀರೆ ನಮ್ಮ ಕೈಯಾಗ ಕೊಡಲ್ರಿ ಅವ್ರು, ಬಿಲ್ ಮಾಡಿಸ್ಕೊಂಡು ಅವರೇ ಇಟ್ಕೋತಾರೆ, ಅಂದ್ರೆ ಕೆಳಗಡೆ ಕಳಿಸ್ತಾರೆ ಅದನ್ನು. ಸೊ ಕೆಳಗಡೆ ಕಳಿಸ್ತಾರೆ, ನಾವು ಲಾಸ್ಟ್ ಹೋಗುವಾಗ ರಿಸಿಪ್ಟ್ ತೋರಿಸಿ ತೊಗೊಂಡು ಹೋಗ್ಬೇಕು ಆ ಸೀರೆ. ಈಗ ಹೊರಗಡೆ ಬಂದ್ವಿ ನೋಡ್ರಿ. ನೆಕ್ಸ್ಟ್ ಅಲ್ಲಿ ಸಿಲ್ಕ್ ಸ್ಯಾರಿ ಸೆಕ್ಷನ್ ಮುಗಿಸ್ಕೊಂಡು ಎಲ್ಲಿ ನೋಡ್ತೀರ ಅಲ್ಲಿ ಸೀರೆನೇ ಅದಾವ. ಸೊ ಮತ್ತು ಇದು ನೋಡ್ರಿ, ನೆಕ್ಸ್ಟ್ ಈಗ ನಾವು ಎಲ್ಲಿ ಬಂದೀವಂದ್ರೆ ಇವು ತೆಲುಗುಮ್ ಕವರ್ ಅಂತೀವಲ್ಲ, ಸೊ ಅದು ನೋಡ್ರಿ ಪಿಲ್ಲು ಕವರ. ಇವು just sixteen hundred sixteen rupees ಏನೋ ಟ್ವೆಂಟಿ ರುಪೀಸ್ಗೆ ಒಂದು ನೋಡ್ರಿ, ಒಂದಕ್ಕೆ ಮತ್ತು ಒಂದಕ್ಕೆ ಪೀಸಿ ಕಾಟನ್ದು ಕ್ವಾಲಿಟಿ ಮಸ್ತ್ ಇದ್ದು ರೀ. ಸೊ ಒಂದು ಏಳೆಂಟು ಜೋಡ್ ನಾ ತೊಗೊಂಡೆ ಅಲ್ಲಿ. ತೊಗೊಂಡು ನೆಕ್ಸ್ಟ್ ಈಗ ಎಲ್ಲಿ ಬಂದೀವಂದ್ರೆ ಬೆಡ್ಶೀಟ್ ಸೆಕ್ಷನ್ ನೋಡ್ರಿ. ಬೆಡ್ಶೀಟ್ ಇರ್ತಾವಲ್ಲ, ಡಬಲ್ ಡಬಲ್ ಬೆಡ್ಶೀಟ್, ಸಿಂಗಲ್ದು ಪ್ರತಿಯೊಂದು ಬೆಡ್ಡಿಂದು ಇಲ್ಲಿ ಸಿಗ್ತಾವ. ಬ್ಲ್ಯಾಂಕೆಟ್ ಅತ್ತಾರ ನೋಡ್ರಿ, ಬ್ಲ್ಯಾಂಕೆಟ್ ಅಂದ್ರೆ ಫುಲ್ ದಪ್ಪನು ದೊಡ್ಡ ಫೈವ್ ಹಂಡ್ರೆಡ್ ರುಪೀಸ್ಗಲ್ಲಿ ಜಸ್ಟ್. ಸೊ ಅಲ್ಲಿ ಹೋದ್ವಿ, ಅಲ್ಲಿ ಬೆಡ್ಶೀಟ್ ತೊಗೊಂಡೆ ನಾನು ಒಂದು ಜೊತೆ. ಸೊ ನೋಡೋಣ್ರಿ, ಯಾವಾಗಾದರೂ ಅದ್ರದ್ದು ವ್ಲಾಗ್ ಮಾಡೋದಾದ್ರೆ ಮಾಡ್ತೀನಿ ನಾ, ಏನೇನು ತೊಗೊಂಬಂದೇನು ಚಡ್ಚನ್ದಾಗ ಅಂಥೇಳಿ. ಅದಾಗ ನೆಕ್ಸ್ಟ್ ಎಲ್ಲಿ ಬಂದೀವಿ ಅಂದ್ರೆ ಇದನ್ನು ಸ್ಯಾರಿ ಸೆಕ್ಷನ್ನೇ ನೋಡ್ರಿ. ಇದನ್ನು ಇಲ್ಲಿ ಕಡಿಮೆ ರೇಟಿನ ಸ್ಯಾರಿ ಅದಾವ, ಸಿಲ್ಕ್ ಒಳಗೆ ಫುಲ್ ಕಮ್ಮಿ ರೇಟಿನ ಸ್ಯಾರಿಗಳು ಇಲ್ಲಿ ಸಿಗ್ತಾವ. ಸೊ ಎಲ್ಲ ಥರ ಬೇರೆ ಬೇರೆ ರೇಟಿನೂ ಬೇರೆ ಬೇರೆ ಸೆಕ್ಷನ್ಗಳು ಮಾಡಿಬಿಟ್ಟಾರ್ರಿ ಅವರು, ಮತ್ತು ವೆರೈಟಿನೂ ಬೇರೆ ಬೇರೆ. ಇಲ್ಲಿ ಏನ್ರ ಬಂದವ್ರು ನಿಮ್ಗೆ ಹೊಟ್ಟೆ ಹಶು ಆತಂದ್ರೆ ಇವರು ಫೆಸಿಲಿಟಿ ನೋಡ್ರಿ, ಇಲ್ಲಿ ಒಳಗಡೆನೂ ಮಾರಕ್ಕೆ ಬರ್ತಾರೆ ಎಲ್ಲ ಥರ ಸ್ನ್ಯಾಕ್ಸ್ ಏನಾದರೂ, ಈ ಸಾಬುದಾನಿದು ಚಕ್ಲಿ ಈ ಥರ ಎಲ್ಲ ಮಾರಕ್ಕೂ ಬರ್ತಾರೆ, ನೀರ್ನು ಇರ್ತಾವ. ಮತ್ತು ಈಗ ಅದಾಗನ ನೆಕ್ಸ್ಟ್ ನೋಡ್ರಿ ಇಲ್ಲಿ ಇವೆಲ್ಲ ಬ್ಲೌಸ್, ರೆಡಿಮೇಡ್ ಬ್ಲೌಸಸ್ಸು ಸಿಗ್ತಾವೆ ನಿಮ್ಗೆ. ಮತ್ತು ಈಗ ಟಾವೆಲ್ ನೋಡ್ರಿ, ಇದು ಟಾವೆಲ್ ಸೆಕ್ಷನ್, ಟಾವೆಲ್ ಆಗಿರ್ಬೋದು, ಲುಂಗಿ, ಟೋಪಿ ಎಲ್ಲಾನು ಸಿಗ್ತಾವೆ ನೋಡ್ರಿ ಇಲ್ಲಿ. ಮದ್ವೆಗೆ ಬಂದವ್ರು ಇಲ್ಲಿ ಜಾಸ್ತಿ ಟಾವೆಲ್, ಟೋಪಿ ಈ ಥರ ಎಲ್ಲ ಆಯರಿ ಮಾಡಕ್ಕೆ ಬೇಕಾಗಿರ್ತಾವರ. ಬ್ಲೌಸ್ ಪೀಸ್ ಆಗಿರ್ಬೋದು, ಸೀರೆಗಳೆಲ್ಲ ಆಯರಿಗೆ ಭಾಳ ಬೇಕಾಗ್ತಾವೆ ನೋಡ್ರಿ. ಅಂಥವ್ರು ಇಲ್ಲಿ ಬಂದು ಫುಲ್ ದೊಡ್ಡ ಗಾಡಿ ಮಾಡ್ಕೊಂಡು ಬಂದೇ ಒಯ್ತಾರಂತ ಹೇಳ್ಬೋದು. ಸೊ ಈ ಥರ ಇರ್ತದೆ ನೋಡ್ರಿ ಇಲ್ಲಿ ಬಟ್ಟೆ ಅಂಗಡಿ ಒಳಗೆ. ಮತ್ತು ಇದ್ರ ಜೊತೆಗೇನೆ ಇವ್ರು ಶಾಪಿನವ್ರು ಏನು ಇಟ್ಟಾರಂದ್ರೆ ಫ್ರೀ ಊಟ ಇಟ್ಟಾರ ನೋಡ್ರಿ. ಈಗ ನಾಷ್ಟಾನು ಇಟ್ಟಾರ ತನಾತಿದ್ರು, ಬಟ್ ನನಗೆ ಗೊತ್ತಿಲ್ಲ. ಸೊ ದಾಸೋಹ ಅನ್ನ ದಾಸೋಹನು ಮಾಡಿಬಿಟ್ಟಾರ ಇವರು ಅಂಗಡಿ ಓನರ್ ಏನು ಅದಾರಲ್ಲ, ಸೊ ಮಧ್ಯಾಹ್ನ ಕಂಪಲ್ಸರಿ ಎಲ್ಲರಿಗೂ ಊಟ ಇಟ್ಟಾರತ್ ನೋಡ್ರಿ. ಚಪಾತಿ, ಪಲ್ಯ, ಅನ್ನ, ಸಾರ ಎಲ್ಲ ಕೊಡ್ತಾರತ್. ಫುಲ್ ಬಿಸಿ ಬಿಸಿ ಇದೆ. ಸೊ ಅನ್ನ ದಾಸೋಹನು ಇಟ್ಬಿಟ್ಟಾರ ನೋಡ್ರಿ. ಪುಣ್ಯದ ಕೆಲಸ ಮಾಡಾಕತ್ತಾರ ಅವರು ಬಂದವ್ರಿಗೆ ಎಲ್ಲರಿಗೂ. ಸೊ ಊಟದ್ದು ಪ್ರಾಬ್ಲಮ್ ಏನೂ ಇಲ್ಲ ನೋಡ್ರಿ. ಇಲ್ಲಿ ಯಾರಾದರೂ ಹಶು ಆದ್ರೆ ನಿಮ್ಗೆ ಇವರೇ ಫ್ರೀ ಊಟ ಕೊಡ್ತಾರೆ. ಅಲ್ಲಿ ಅಂಗಡಿ ಹಿಂದ್ಗಡೆ ಐತತ್ರಿ ಅದೇನೋ. ಸೊ ಅಲ್ಲೇ ಅಡ್ಗೆ ಮಾಡ್ತಿರ್ತಾರತ್ತ, ಅಲ್ಲೇ ಹೋಗಿ ನಾವು ಹಾಕಿಸ್ಕೊಂಡು ಊಟ ಮಾಡೋದತ್ರಿ. ಇಲ್ಲಿ ಪ್ರತಿಯೊಬ್ಬರಿಗೂ ರೀ, ಒಬ್ರಿಗೆ ಇಲ್ಲ ಅಂತಿಲ್ಲ, ಯಾರು ಬರ್ತಾರಲ್ಲ ಎಲ್ಲರಿಗೂ ಅವರು ಊಟ ಕೊಡ್ತಾರೆ. ಮತ್ತು ಇವಾಗ ಇವಾಗ ರೀಸೆಂಟಾಗಿ ಬೆಳಗ್ಗೆ ನಾಷ್ಟಾನು ಮಾಡಾಕತ್ತಾರ, ಅವಲಕ್ಕಿ ಉಪ್ಪಿಟ್ಟು ಅಂತ ಅನ್ನತಿದ್ರು, ನನಗೇನು ಅಷ್ಟು ಗೊತ್ತಿಲ್ಲ ರೀ. ಸೊ ಮಧ್ಯಾಹ್ನ ಆತಂದ್ರೆ ಎಲ್ಲರೂ ಇಲ್ಲಿ ಶಾಪಿಂಗ್ ಮಾಡಿಕೊಂಡು ಅಲ್ಲಿ ಯಾರಿಗಾರ ಒಬ್ರಿಗೆ ಕುಂಡ್ರಿಸಿ ಅವೆಲ್ಲ ಬಟ್ಟೆ ತೊಗೊಂಡಿರ್ತಾರಲ್ಲ, ಒಬ್ರಿಗೆ ಯಾರಿಗಾದ್ರೂ ಕೊಡಿಸಿ ಹೋಗಿ ಊಟ ಮಾಡಿ ಬರ್ತಾರೆ. ಸೊ ಈ ಥರ ಐತೆ ನೋಡ್ರಿ ಇದು ಅಂಗಡಿ ಎಲ್ಲ. ಫುಲ್ ದೊಡ್ಡದೈತಿ, ಮಸ್ತ್ ಐತಿ. ನಾನೇ ಹೋಗಿ ಶಾಕ್ ಆದೆ, ಇಷ್ಟು ದೊಡ್ಡದು ಮಾಡ್ಯಾರ ಈಗ ಅಂಗಡಿ ಅತ್ತ. ಹಳೆ ಅಂಗಡಿ ಹೋಗ್ತಿದ್ವಲ್ಲ, ಅದು ಇಷ್ಟು ದೊಡ್ಡದೇನಿಲ್ರಿ, ಇದು ಅಂತೂ ಭಾಳ ಸಿಕ್ಕಾಪಟ್ಟೆ ದೊಡ್ಡದೈತಿ. ಹತ್ತು ಎಕರೆ ಅಂದ್ರೆ ಎಲ್ಲರಿಗೂ ಗೊತ್ತೇ ಆಗ್ತಿರ್ತದೆ. ಸೊ ಆಲ್ಮೋಸ್ಟ್ ಎಲ್ಲರೂ ಹೋಗೇ ಬಂದಿರ್ತೀರಿ ನಮ್ಮ ಕಡೆ. ಮತ್ತು ಇಲ್ಲಿ ನೋಡ್ರಿ ಫ್ಯಾನ್ಸಿ ಸ್ಯಾರಿ ಆಮೇಲೆ ರೆಡಿಮೇಡ್ ಬ್ಲೌಸ್ ಬರ್ತಾವ್ರಿ ವಿತ್ ಫ್ಯಾನ್ಸಿ ಸ್ಯಾರಿ ಜೊತೆ. ಸೊ ಇಲ್ಲಿ ನೋಡ್ಬೋದು ಎಷ್ಟು ಮಸ್ತ್ ಐತಿ ಇದು ಬ್ಲೌಸ್ ಅಂತ ಹೇಳಿ. ನನಗಿದು ಭಾಳ ಸೇರಿತ್ರಿ, ನಮ್ಮ ತಂಗಿಗೆ ತೊಗೋಬೇಕಂತ ಹೇಳಿ ವಿಡಿಯೋ ಕಾಲ್ ಮಾಡಿದೆ, ಆಮೇಲೆ ಫೋಟೋನು ಕಳಿಸಿದೆ ಆಕಿಗೆ. ಅಕ್ಕಿ ಇದು ಬ್ಯಾಡ ಅಂತೇಳಿ ಬೇರೆ ಚೂಸ್ ಮಾಡ್ಕೊಂಡ್ಲು. ಇಲ್ಲಿ ಪಿಂಕ್ ಕಾಣತಿದ್ಲ ಸ್ಯಾರಿ, ಸೊ ಅದನ್ನು ಚೂಸ್ ಮಾಡ್ಕೊಂಡ್ಲು. ಆಲ್ರೆಡಿ ನಾನು ತೋರ್ಸೀನಿ ಅದನ್ನು, ದೀಪಾವಳಿ ಹಬ್ಬದ ವ್ಲಾಗ್ ಒಳಗೆ ಅದನ್ನು ತೋರ್ಸೀನಿ ಅಕ್ಕಿ ಅಂತ ತೊಗೊಂಡ್ಲತ್ತ. ಸೊ ಅದನ್ನು ತೊಗೊಂಡೆ ರೀ, ಹದಿಮೂರು ನೂರ ಐವತ್ತೇನೋ ಬಿತ್ತು. ಸೊ ಅದನ್ನು ತೊಗೊಂಡು ನೆಕ್ಸ್ಟ್ ಬಂದು ನೋಡ್ರಿ, ಇಲ್ಲೆಲ್ಲ ಲೆಹೆಂಗಾಸ್ ಅದಾವ ನೋಡ್ರಿ, ವೆಡ್ಡಿಂಗ್ ಲೆಹೆಂಗಾಸ್. ಸೊ ಮದುಮಕ್ಳು ಯಾರ್ಯಾರು ವಿಡಿಯೋ ನೋಡಾತಿರ್ಲ, ಏನಾದರೂ ಇಷ್ಟ ಅದು ಅಂದ್ರೆ ಇಲ್ಲಿ ಬಂದು ತೊಗೊಂಡು ಹೋಗ್ರಿ, ನಾ ಮದ್ವೆ ಮುಂದಿತ್ತಂದ್ರೆ. ಯಾಕಂದ್ರೆ ಈಗ ಹೆಂಗೂ ಮದ್ವೆ ಸೀಸನ್ ನಡ್ದದ. ಸೊ ಸಿಕ್ಕಾಪಟ್ಟೆ ವೆರೈಟಿ ಅದಾವ ನೋಡ್ಬೋದು ನೀವು ಎಷ್ಟು ಬಿದ್ದಾವಿಲ್ಲ ಅಂಥೇಳಿ. ನಾವು ಹಾಗೆ ತೊಗೊಳ್ದು ಕೈಯಾಗ ಹಿಡ್ಕೊಳ್ಳೋದು, ತೊಗೊಂಡು ನಮ್ಗೆ ಯಾವ್ಯಾವ ಸೆಲೆಕ್ಟ್ ಆಗ್ತಾವಲ್ಲ ತೊಗೊಂಡು ತೊಗೊಂಡು ಕೈಯಾಗ ಹಿಡ್ಕೊಂಡು ಬ್ಯಾಗ್ ಒಳಗೆ ಹಾಕೊಂಡು ಹೊಂಟಿದ್ವಿ ನೋಡ್ರಿ. ಹಂಗೆ ಮುಂದೆ ನೋಡ್ಕೋತ ನಮ್ಮ ವರ್ಷಕ್ಕ ನೋಡ್ರಿ ಇಲ್ಲಿ ಎಷ್ಟು ತೊಗೊಂಡಾಳ ಅಂತೇಳಿ. ಅವೆಲ್ಲ ಸುಮ್ ಅಂದ್ರೆ ಚಾಯ್ಸ್ ಆಗ್ತಾವೋ ಇಲ್ಲ ಅಂತೇಳಿ ಸುಮ್ ಕೈಯಾಗ ಹಿಡ್ಕೊಂಡೆ. ಇಲ್ಲಿ ಬಿಟ್ರೆ ಸಿಗಂಗಿಲ್ಲ ರೀ, ಬ್ಯಾರೆದವ್ರು ತೊಗೊಂಡ್ಬಿಡ್ತಾರೆ. ಹಾಗಾಗಿ ಯಾವ್ಯಾವ ಇಷ್ಟ ಅನ್ನಿಸ್ತಾವಲ್ಲ ಅವ್ನು ತೊಗೊಂಡು ಕೈಯಾಗ ಹಿಡ್ಕೊಳಕತ್ತಿದ್ವಿ ನಾವು. ಇದೇ ನೋಡ್ರಿ ನಮ್ಮ ತಂಗಿಗೆ ತೊಗೊಂಡಿದ್ದು ಸೀರೆ, ಪಿಂಕ್ ಆ್ಯಂಡ್ ವೈಟ್ ಬ್ಲೌಸ್ ಬಂದದ. ಸೊ ಇಷ್ಟೆಲ್ಲ ತೊಗೊಂಡು ಈಗ ಒಂದು ಕಡೆ ಕುಂತೀವಿ. ಆ್ಯಕ್ಚುಲಿ ಇಷ್ಟೊತ್ತನ ನಮ್ಮ ಕವಿತಾ ಆಂಟಿ ಕೂತಿದ್ರು ನೋಡ್ರಿ, ಅಂದ್ರೆ ನಮ್ಮ ವರ್ಷ ಕಾತಿಲ್ಲ ಅವ್ರನ್ನ ಆದ್ನಿಯವ್ರು ಕೂತಿದ್ರು ಇಷ್ಟೊತ್ತ. ನಾವು ಬ್ಯಾಗ್ ಎಲ್ಲ ಒಂದೇ ಕಡೆ ಹಿಡ್ಕೊಂಡು ನಾವು ಸೆಲೆಕ್ಟ್ ಮಾಡಿದ್ದು ಮಾಡಿದ್ದು. ಈಗ ಕವಿತಾ ಆಂಟಿದು ಅವರು ಚೂಸ್ ಮಾಡ್ತಾರಲ್ಲ, ಅವರು ಸೆಲೆಕ್ಟ್ ಮಾಡ್ಕೋತಾರ ಅಂಥೇಳಿ ಅವರು ಹೊಂಟ್ರು. ಸ್ವಲ್ಪ ಹೊತ್ತು ನಾನು ಅಲ್ಲೇ ಕೂತೆ ನೋಡ್ಕೋತ. ಅದಾಗ ಮತ್ತೆ ಮ್ಯಾಗ ನೆಕ್ಸ್ಟ್ ಫ್ಲೋರಿಗೆ ಬಂದೀವಿ ನೋಡ್ರಿ. ಈಗ ಮ್ಯಾಗ ಇಲ್ಲೆಲ್ಲ ಥರ ಗಂಡು ಮಕ್ಳದು ಇನ್ವ ಇನ್ನರ್ ವೇರ್ಸ್ ಆಗಿರ್ಬೋದು, ಮತ್ತು ಹುಡುಗಿಯರ ಸಲುವಾಗಿ ಫ್ರಾಕ್, ಸಣ್ಣ ಮಕ್ಳದ್ದು ಫ್ರಾಕ್, ದೊಡ್ಡೋರಿಗೆ ಡ್ರೆಸ್, ಈ ಥರ ಎಲ್ಲನೂ ಇಲ್ಲಿ ಸಿಗ್ತಾವ.
ಇಲ್ಲಿ ಕಿಡ್ಸ್ ಸೆಕ್ಷನ್ ನೋಡ್ರಿ, ಇಲ್ಲಿ ಸಣ್ಣ ಮಕ್ಳಿಗೆ ಸಿಗ್ತಾವ. ನನ್ನ ಮಗನಿಗೆ ತೊಗೋಬೇಕು ದೀಪಾವಳಿ ಹಬ್ಬಕ್ಕೆ ಅಂತ ಹೇಳಿ ನಾನು ತೊಗೊಳಕ್ಕೆ ನೋಡಾಕತ್ತಿದ್ದೆ. ಚಲೋ ಇದ್ದು ರೀ, ಕ್ವಾಲಿಟಿ ಎಲ್ಲ ಮಸ್ತ್ ಇದ್ದು, ರೇಟ್ ಅಂತೂ ಭಾಳ ಕಮ್ಮಿ ನೋಡ್ರಿ. ಅದು ಫಸ್ಟ್ ಒನ್ ಎಲ್ಲೋ ವೈಟ್ ಏನು ಕಾಣತ್ತಲ್ಲ, ಆ ಬ್ಲೇಸರ್ ತೊಗೊಂಡ್ಯಾರ ನಾನು ನನ್ನ ಮಗನಿಗೆ. ಆ dress just five fifty rupees ನೋಡ್ರಿ. ನಮ್ಮ ಊರಾಗ ಆಗಿತ್ತಂದ್ರೆ ಒಂದು ಹನ್ನೆರಡು ನೂರು ಮಿನಿಮಮ್, ಹನ್ನೆರಡು ನೂರು, ಒಂದು ಸಾವಿರ ಹನ್ನೆರಡು ನೂರು ಅಂತೂ ಪಕ್ಕಾ ತೊಗೋತಿದ್ರಿ ಈ ಡ್ರೆಸ್ಸಿಗೆ. ಸೊ ಇಲ್ಲಿ ಜಸ್ಟ್ ಫೈವ್ ಫಿಫ್ಟಿಗೆ ಸಿಗ್ತಾವನಿಗೆ ಡ್ರೆಸ್. ಸೊ ಅದನ್ನು ತೊಗೊಂಡೆ ನಾನು. ಆಲ್ರೆಡಿ ವಿಡಿಯೋ ನೋಡಿರ್ತೀರಿ ಅಂತ ಅನ್ಕೋತೀನಿ. ಅದಾಗನ ಇದು ನೋಡ್ರಿ, ಈಗ ತೋರ್ಸತ್ತೀನಿಲ್ಲ ಚೆಕ್ಸ್ ಟಿ ಶರ್ಟ್, ಇದನ್ನು ತೊಗೊಂಡೆ. ಇದನ್ನೂ ಟೂ ಫಿಫ್ಟಿನೂ ಬಿತ್ತು ನೋಡ್ರಿ. ಕ್ವಾಲಿಟಿ ಮಸ್ತ್ ಅದಾವ, ಎಲ್ಲ ಬಟ್ಟಿದು ಕ್ವಾಲಿಟಿ ಚಲೋ ಅದಾವ. ಸೊ ಅದು ಒಂದು ತೊಗೊಂಡೆ ನನ್ನ ಮಗನಿಗೆ. ಆ್ಯಕ್ಚುಲಿ ಅವ ಬಂದಿದ್ರೆ ಒಂದು ಸೈಜ್ ನೋಡಿ ತೊಗೋಬೋದಾಗಿತ್ತು, ಬಟ್ ಅವ್ನಿಗೆ ಮನ್ಯಾಗ ಬಿಟ್ಟು ಬಂದಿದ್ದೆ ಅವ್ರ ಪಪ್ಪನ ಕಡೆ. ಸೊ ಇಲ್ಲಿ ನೆಕ್ಸ್ಟ್ ನೋಡ್ರಿ, ಎಷ್ಟು ಇನ್ನು ಮಂದಿ ನೋಡ್ಬೋದು ನೀವು. ಎಷ್ಟು ವಿಡಿಯೋ ನೋಡಿ ಇನ್ನೂ ಗಾಬರಿ ಆಗತ್ತಂದು ನನಗೆ, ಇಷ್ಟೊಂದು ಜನ ಇದ್ರೆ ನಾ ಹೋದ ದಿವ್ಸ ಅಂಥೇಳಿ. ಮದ್ವೆ ಖರೀದಿಗಂತೂ ಈ ಪರಿ ಮಂದಿ ಬಂದಿರ್ತಾರೆ ನೋಡ್ರಿ. ಹಾಗಾಗಿ ನಾವು ಜಲ್ದಿ ಬಂದ್ವಿ ಅಂದ್ರೆ ನಮ್ಗೆ ಎಲ್ಲನೂ ಚಲೋ ಚಲೋ ಬಟ್ಟೆಗಳು ಸಿಗ್ತಾವ. ಮತ್ತು ಇಲ್ಲಿ ಆಫರ್ನು ಇಟ್ಟಿರ್ತಾರೆ ಒಂದೊಂದು ದಿನ. ಸೆವೆನ್ ಹಂಡ್ರೆಡ್ ಇದ್ದಿದ್ದು ತ್ರೀ ಫಿಫ್ಟಿ ರುಪೀಸ್ ಡ್ರೆಸ್ ರೀ. ಸೊ ನಾನು ತೊಗೊಂಡೆ ಅಲ್ಲಿ ಒಂದೆರಡು ಜೊತೆ ವಿತ್ ಎಲ್ಲ ನೋಡ್ರಿ, ವೇಲ್, ಬಾಟಮ್, ಎಲ್ ಟಾಪ್ ಮೂರು ಸೇರಿ ತ್ರೀ ಫಿಫ್ಟಿ ಅಂತ. ಚ ಮಸ್ತ್ ಇರ್ತು ಆಫರ್ ಅಂತೂ ತೊಗೊಂಡ್ವಿ. ಖಾಲಿನೇ ಆಗ್ಬಿಟ್ಟು ರೀ ಆಫರ್ ಇಡೋಟ್ಲಿಗೆ. ಎಲ್ಲರೂ ತೊಗೊಂಡು ತೊಗೊಂಡು ನನಗೆ ಒಂದೇ ಉಳ್ದಿತ್ತು. ಸೊ ಒಂದೇ ತೊಗೊಂಡೆ ನಾನು. ಇದು ಸಣ್ಣ ಮಕ್ಳದ್ದು ನೋಡ್ರಿ, ಹುಡುಗಿಯರ್ದು. ನಮ್ಮ ವರ್ಷ ಅಕ್ಕ ಅನ್ವಿಗೆ ಅವ್ರ ಮಗಳಿಗೆ ತೊಗೋಬೇಕಂತ ಹೇಳಿ ಅನ್ವಿಗೆ ಫ್ರಾಕ್ಗಳದು ನೋಡಾಕತ್ತಿದ್ಲು. ನಾನು ಲಾಸ್ಟ್ ಟೈಮ್ ಈಗಾಗಲೇ ನಮ್ಮ ಬಿಜಾಪುರ ಒಳಗೆ ಇದೇ ಚಡ್ಚಣ್ದವ್ರ ಅಂಗಡಿ ಓಪನಿಂಗ್ ಆಗೈತೆ ಅಂತ ಹೇಳಿ ವಿಡಿಯೋ ಮಾಡಿದ್ದೆ. ಅದಕ್ಕೆ ಭಾಳಷ್ಟು ಜನ ಇಷ್ಟಪಟ್ಟಿರಿ, ಭಾಳಷ್ಟು ಜನ ಆ ವಿಡಿಯೋಕ್ಕೆ ಕಮೆಂಟ್ ಮೇಲೆ ಕಮೆಂಟ್ ಹಾಕಿದ್ರಿ. ಸೊ ಈಗ ಡೈರೆಕ್ಟಾಗಿ ನಾನು ಮೇನ್ ಚಡ್ಚಣದ ಅಂಗಡಿಗೆ ಹೋಗಿ ವಿಡಿಯೋ ಮಾಡೀನಿ. I hope ಎಲ್ರಿಗೂ ಈ ವಿಡಿಯೋ ಇಷ್ಟ ಆಗಿರ್ತದೆ, ಹೆಲ್ಪ್ಫುಲ್ ಆಗಿರ್ತದೆ ಅಂತ ಅನ್ಕೋತೀನಿ. ಯಾರ್ಯಾರು ಈ ವಿಡಿಯೋ ನೋಡಿ ಇಷ್ಟಪಟ್ಟಿರಲ್ಲ ಎಲ್ಲರೂ ಪ್ಲೀಸ್ ಲೈಕ್ ಮಾಡಿರಿ ಮತ್ತು ಈ ವಿಡಿಯೋ ನೋಡಿ ಹೆಂಗೆ ಅನಿಸ್ತು ಅನ್ನೋದನ್ನು ಕಮೆಂಟ್ ಮಾಡಿ ಹೇಳ್ರಿ. ಈಗ ನನ್ನ ಶಾಪಿಂಗ್ ಎಲ್ಲ ಆಯಿತು ನೋಡ್ರಿ ನೀವು. ಎಷ್ಟು ಬ್ಯಾಗ್ ಆಗ್ಯಾವ, ಒಂದು ಮೂರ್ನಾಲ್ಕು ಬ್ಯಾಗ್ ಆಗ್ಯಾವ ಈಗ ಆಲ್ರೆಡಿ. ನಮ್ಮ ಕವಿತಾ ಆಂಟಿದು, ನಮ್ಮ ವರ್ಷ ಹಾಕಂದು, ನಂದು ಸೇರಿ. ಇಷ್ಟೊತ್ತನ ಕವಿತಾ ಆಂಟಿ ಕೂತಿದ್ದರು ರೀ ಬ್ಯಾಗ್ ಕಡೆ, ಹಾಗಾಗಿ ನಾ ಎಲ್ಲ ಹೋಗಿ ಶಾಪಿಂಗ್ ಮಾಡ್ಕೊಂಬಂದೆ. ಈಗ ಅವ್ರು ಹೋಗ್ಯಾರ ಪಾಪ, ಇಷ್ಟೊತ್ತನ ಅಲ್ಲೇ ಕೂತಿದ್ರು, ಏನೂ ತೊಗೊಂಡಿಲ್ಲ ಅಂತೇಳಿ ಅವ್ರು ಹೋಗ್ಯಾರ. ಸೊ ನಾ ಬ್ಯಾಗ್ ಹತ್ರ ಕೂತೀನಿ. ನಾವು ಏನಾರೇ ಬ್ಯಾಗ್ ಅಕಸ್ಮಾತ್ ಒಂದು ಕಡೆ ಇಟ್ಟು ಹೋದ್ವಿ ಅಂದ್ರೆ ಮುಗೀತ್ರಿ, ಆ ಬ್ಯಾಗ್ ನಾನು ಬಟ್ಟೆ ಎಲ್ಲರೂ ಮತ್ತೆ ತೊಗೊಂಡು ಹೋಗ್ಬಿಡ್ತಾರೆ. ಸೊ ಚೂಸ್ ಮಾಡ್ಕೊಂಡಿದ್ದೆಲ್ಲಾನು ಸೆಲೆಕ್ಟ್ ಮಾಡ್ಕೊಂಡಿದ್ದು <laughs> ಬೇರೆದವ್ರು ಬಂದು ಜಕ್ಕೊಂಡು ಹೋಗ್ಬಿಡ್ತಾರೆ, ಹಾಗೆ ಐತಿಲಿ. ಸೊ ಹಂಗಾಗಿ ನಾವು ಏನಾರೇ ಸೆಲೆಕ್ಟ್ ಮಾಡ್ಕೊಂಡಿದ್ವಿ ಅಂದ್ರೆ ಯಾರಿಗಾರ ಒಬ್ರಿಗೆ ಕುಂಡ್ರಿಸಿ ಬಿಡ್ಬೇಕ್ರಿ ಒಂದು ಕಡೆ, ಅಂದ್ರೆ ನಮ್ಗೆ ಎಲ್ಲ ಕಡೆ ಅಡ್ಡಾಡಿ ತೊಗೊಂಬರಕ್ಕೆ ಆಗ್ತದೆ. ಸೊ ನಾವು ಅದೇ ಥರ ಮಾಡಿದೀವಿ ನೋಡ್ರಿ. ನಾ ಕಾಯ್ಕೋತ ಕೂತಾಗ ಅವ್ರು ತೊಗೊಂಬಂದ್ರು, ಅವ್ರು ಕಾಯ್ಕೋತ ಕೂತಾಗ ನಾ ಹೋಗಿ ತೊಗೊಂಬಂದ್ವಿ. ಸೊ ಗದ್ದಲ್ ನೋಡ್ರಿ, ಈಗ ಆಲ್ಮೋಸ್ಟ್ ಎಲ್ಲ ಶಾಪಿಂಗ್ ಮುಗೀತು ಎಲ್ಲಾರ್ದು.
ಇದ್ರೊಳಗೆ ಒಂದಿಷ್ಟು ಕ್ಲಿಪ್ಪಿಂಗ್ಸ್ ಎಲ್ಲ ನಾ ಆ್ಯಡ್ ಮಾಡಿಲ್ರಿ, ಭಾಳಷ್ಟು ವಿಡಿಯೋ ಐತ್ರಿ ಇದು. ಯಾಕಂದ್ರೆ ಅಷ್ಟೊಂದು ಶಾಪಿಂಗ್ ಮಾಡೀವಿ ನಾವು. ಇಲ್ಲಿ ನೋಡ್ಬೋದು ನೀವು, ಇದೆಲ್ಲ ನಮ್ಮದೇ ಶಾಪಿಂಗ್ ನೋಡ್ರಿ. ಈಗ ಎಲ್ಲ ಮುಗಿಸ್ಕೊಂಡು ನಾವು ಇಲ್ಲಿ ಬಿಲ್ ಮಾಡಿಸ್ಕೊಳಕ್ಕೆ ನಿಂತೀವಿ. ಬಿಲ್ಲಿಂಗ್ ಸೆಕ್ಷನ್ ಅಂತೂ ನೋಡಬಾರ್ದ್ರಿ ನೀವು, ಏನಂದ್ರು ಮಿನಿಮಮ್ ಎರಡೂವರೆ ತಾಸು ಪಾಳಿ ಹಚ್ಚಿವ್ರು ನೋಡ್ರಿ ನಾವು. ನೀವು ನಂಬ್ತಿರೋ ಬಿಡ್ತಿರೋ ಗೊತ್ತಿಲ್ಲ, ಟೋಟಲಿ ಒಂದು ಎರಡರಿಂದ ಎರಡೂವರೆ ತಾಸು ಆರಾಮಾಗಿ ನಾವು ಪಾಳಿ ಹಚ್ಚೀವಿ ಅಲ್ಲಿ. ಸೊ ಅಷ್ಟೊಂದು ಗದ್ಲಿತ್ರಿ ಇಲ್ಲಿ ಬಿಲ್ಲಿಂಗ್ ಸೆಕ್ಷನ್ ಒಳಗೆ. ಕೌಂಟರ್ಗಳು ಐದಾರ್ದಾವ ಖರೆ, ಬಟ್ ಅಷ್ಟೊಂದು ಪಾಳಿ ಇತ್ತು ನೋಡ್ರಿ ಇಲ್ಲಿ. ಎಷ್ಟೊತ್ತಾದರೂ ನಮ್ಮದು <laughs> ಪಾಳಿನೇ ಬರಲಾಗಿತ್ತು, ಬರೀ ಬಿಲ್ಲಿಂಗಿಗೆ ಇಷ್ಟೊತ್ತನ ಟೈಮ್ ಹೋತು ನಮ್ಮದು. ಸೊ ನೋಡ್ರಿ, ಇವೆರಡು ಚೀಲ ನನ್ನೋದಾವ. ಈ ಕಡೆನ ನಮ್ಮ ವರ್ಷಕ್ಕವರು ಮತ್ತು ಕವಿತಾ ಆಂಟಿಯವರು ಬಿಲ್ ಮಾಡ್ಕೊಳಕತ್ತಾರ. ಫಸ್ಟ್ ನಂದೇ ಬಿಲ್ ಆಯ್ತು ನೋಡ್ರಿ. ಸೊ ಬಿಲ್ ಎಷ್ಟಾಗಿರ್ಬೋದು ಅಂಥೇಳಿ ನೀವು ಏನಾದರೂ ಗೆಸ್ ಮಾಡಿದ್ರೆ ನನಗೆ ಕಮೆಂಟ್ ಮಾಡಿ ತಿಳಿಸ್ರಿ. ಈಗೆಲ್ಲ ಫೈನಲಿ ಶಾಪಿಂಗ್ ಮುಗೀತು ನೋಡ್ರಿ, ಹೊರಗೆ ಬಂದೀವಿ. ಹೊರಗೆ ಬರೋ ತನಕ ಟೈಮ್ ಒಂದು ಐದು ಗಂಟೆ ಐದೂವರೆ ಆಗಿತ್ತು ನೋಡ್ರಿ. ಒಂದು ಬೆಳಗ್ಗೆ ಎಂಟು ಒಂಬತ್ತಕ್ಕೆ ಹೋಗೀವಿ, ಐದು ಐದೂವರೆಗೆ ಹೊರಗೆ ಬಂದೀವಿ. ಸೊ ಚಡ್ಚನ್ಗೆ ಬಂದ್ವಿ ಅಂದ್ರೆ ಹಿಂಗೆ ನೋಡ್ರಿ, ನಾವು ಎಷ್ಟಕ್ಕೆ ಹೋಗ್ತೀವಿ ಅನ್ನೋದು ಎಷ್ಟಕ್ಕೆ ಬರ್ತೀವಿ ಅನ್ನೋದು ಒಟ್ಟು ಟೈಮ್ ಗೊತ್ತಿರಂಗಿಲ್ಲ. ಒಂದ್ರಾದ್ಮೇಲೆ ಒಂದು ತೊಗೊಳ್ದೇ ಆಗ್ತದೆ. ಹೋಲ್ಸೇಲ್ ಅಂಗಡಿಗೆ ಬಂದೀವಿ ಅನ್ನೋದು ಬ್ಯಾಡಾಗಿದ್ದು ತೊಗೊಂಡು ಹೋಗ್ತೀವಿ ರೀ ಇಲ್ಲಿಂದ, ಬೇಕಾಗ್ತದೆ ಮುಂದೆ ಬೇಕಾಗ್ತದೆ ಅಂತ ತೊಗೊಳ್ದೇ ಆಗ್ತದೆ. ಸೊ ಅದೆಲ್ಲ ತೊಗೊಂಡು ನಾ ಮ್ಯಾಗ ಏನು ಸೀರೆ ತೊಗೊಂಡಿದ್ವಲ್ಲ, ರೇಷ್ಮೆ ಸೀರೆ, ಫಸ್ಟ್ ಸ್ಟಾರ್ಟಿಂಗ್ ಹೋಗೋಣ ನಾವು ಸಿಲ್ಕ್ ಸ್ಯಾರಿ ತೊಗೊಂಡಿವಿ, ನಾನು ಮತ್ತು ವರ್ಷ ಅಕ್ಕ ತೋರಿಸಿದೆ ಅಲ್ಲಿ ನಿಮಗೆ. ಸೊ ಅದನ್ನ ಇಲ್ಲಿ ಕೆಳಗೆ ಕಳ್ಸಿರ್ತಾರೆ ನೋಡ್ರಿ ಅವರು, ನಮ್ಮ ಕೈಯಾಗ ಕೊಡಂಗಿಲ್ಲ ಅವರು. ಜಸ್ಟ್ ಅಲ್ಲಿ ಬಿಲ್ ಮಾಡಿಸ್ಕೋತಾರೆ, ರೊಕ್ಕ ಕೊಟ್ಟು ಬಿಲ್ ಮಾಡೋದಲ್ಲಿ ಅದಾಗನ ಅವ್ರು ಕೆಳಗೆ ಕಳಿಸ್ತಾರೆ, ನಾವು ಅಲ್ಲಿ ರಿಸಿಪ್ಟ್ ತೊಗೊಂಡು ಹೊರಗೆ ಬರೋದು. ಸೊ ನೋಡ್ರಿ, ಫೈನಲಿ ಚಡ್ಚನ್ದವ್ರ ಅಂಗಡಿ ಈ ರೀತಿಯಾಗಿ ಐತಿ, ಫುಲ್ ದೊಡ್ಡದೈತಿ. ನಾವು ಹೊರಗೆ ಬರುತ್ತಾನ ಅಂತ ಫುಲ್ ಸಂಜಿಕೆ ಆಗಿತ್ತು, ಫುಲ್ ಸುಸ್ತಾಗ್ಬಿಟ್ಟಿತ್ತು ನೋಡ್ರಿ ಶಾಪಿಂಗ್ ಮಾಡಿ ಮಾಡಿ. ನೀವು ಯಾರಾದರೂ ಈ ವಿಡಿಯೋ ನೋಡತ್ತಿದ್ರ ನಿಮ್ಗೆ ಜಾಸ್ತಿ ಕ್ವಾಂಟಿಟಿ ಒಳಗೆ ಬಟ್ಟೆ ಬೇಕಾಗತ್ತಂದ್ರೆ ನೀವು ಇಲ್ಲೇ ಬರ್ರಿ ಚಡ್ಚನ್ದವ್ರ ಅಂಗಡಿಗೆ, ಭಾಳ ಸಸ್ತದ ಒಳಗೆ ನಿಮ್ಗೆ ಎಲ್ಲ ಶಾಪಿಂಗು ಮುಗೀತದ. ಸೊ ಹೆಂಗೆ ಅನ್ನಿಸ್ತು ಇವತ್ತಿನ ವಿಡಿಯೋ ಅನ್ನೋದನ್ನು ಕಮೆಂಟ್ ಮಾಡಿ ಹೇಳ್ರಿ. ಈ ವಿಡಿಯೋ ಖಂಡಿತವಾಗ್ಲೂ ಎಲ್ಲರಿಗೂ ಇಷ್ಟ ಆಗಿರ್ತದೆ. ಇಷ್ಟ ಆದ್ರೆ ಪ್ಲೀಸ್ ಈ ವಿಡಿಯೋಕ್ಕೊಂದು ಲೈಕ್ ಮಾಡಿರಿ. ಹೊಸದಾಗಿ ನೋಡಕತ್ತವ್ರ ಚಾನಲ್ಗೆ ಸಬ್ಸ್ಕ್ರೈಬ್ ಆಗ್ರಿ ಅಂತ ಹೇಳ್ತಾ ಸಿಗ್ತೀನಿ ರೀ ಹೊಸ ವಿಡಿಯೋ ಜೊತೆ. ಅಲ್ಲಿ ತನಕ thank you for watching.